ಒಂಬತ್ತನೇ ತರಗತಿ ಕನ್ನಡ ಭಾಗ ಐದು ಜನಪದ ಕಲೆಗಳ ವೈಭವ ಪ್ರಶ್ನೋತ್ತರಗಳು ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಯಾವುವು ಉತ್ತರ ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಪಂಚವಾದ್ಯಗಳಾದ ತಾಳ ಶ್ರುತಿ ಚಾಮಳ ಓಲಕ ಮತ್ತು ಕರಡೆ ಪ್ರಶ್ನೆ ಎರಡು ಕಂಸಾಳೆ ಎಂಬ ಹೆಸರು ಹೇಗೆ ಬಂದಿತು ಉತ್ತರ ಸಂಸ್ಕೃತದ ಕಂಸತಾಳಿಯ ಪದದ ತದ್ಭವ ರೂಪವೇ ಕಂಸಾಳೆ ಎಂದಾಗಿದೆ ಪ್ರಶ್ನೆ ಮೂರು ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ ಉತ್ತರ ಡೊಳ್ಳು ಕುಣಿತ ವೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ ಪ್ರಶ್ನೆ ನಾಲ್ಕು ಬಮರದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ಯಾವಾಗ ನಡೆಯುತ್ತದೆ ಉತ್ತರ ಬಮದ ದೇವರ ಗುರಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮವು ಶ್ರಾವಣ ಸೋಮವಾರ ಅಮಾವಾಸ್ಯ ದಿನ ಮತ್ತು ಯುಗಾದಿಯಂದು ಪಲ್ಲಕ್ಕಿ ಉತ್ಸವದ ತರುವಾಯ ನಡೆಯುತ್ತದೆ ಪ್ರಶ್ನೆ ಐದು ಯಕ್ಷಗಾನದ ಮೂರು ಶೈಲಿಗಳು ಯಾವುವು ಉತ್ತರ ಯಕ್ಷಗಾನದ ಮೂರು ಶೈಲಿಗಳು ತೆಂಗುತಿಟ್ಟು ಬಡಗುತಿಟ್ಟು ಮತ್ತು ಬಡಬಡಗುತ್ತಿತ್ತು ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ವೀರಗಾಸಿ ಕುಣಿತದ ವೇಷಭೂಷಣಗಳು ಹೇಗಿರುತ್ತವೆ ವಿವರಿಸಿ ಉತ್ತರ ವೀರಗಾಸಿ ಕುಣಿತದವರ ವೇಷಭೂಷಣ ವಿಶೇಷವಾಗಿರುತ್ತದೆ ಬಿಳಿಯ ಪಂಚೆಯ ವೀರಗಚ್ಚೆ ತಲೆಗೆ ಅರಿಸಿನ ಅಥವಾ ನೀಲಿ ಬಣ್ಣದ ರುಮಾಲು ಕಾವಿ ಬಣ್ಣದ ಕಸೆಯಂಗಿ ಕೊರಳಲಿ ರುದ್ರಾಕ್ಷಿ ಸರ ಅಣಕೆ ವಿಭೂತಿ ಕರ್ಣಕುಂಡಲ ಸೊಂಟಪಟ್ಟಿ ಬಿಚ್ಚುಗತ್ತಿ ಹಾಗೂ ಕಾಲ್ಗಿಜ್ಜೆ ಧರಿಸುತ್ತಾರೆ ಪ್ರಶ್ನೆ ಎರಡು ದೇವರ ಗುಡ್ಡರಿಗೆ ಕಂಸಾಳೆ ಬಗ್ಗೆ ಇರುವ ಗೌರವ ಭಾವನೆ ಹೇಗೆ ವ್ಯಕ್ತಗೊಂಡಿದೆ ವಿವರಿಸಿ ಉತ್ತರ ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಅದನ್ನು ಕೈಗೆತ್ತಿಕೊಳ್ಳುವ ಮೊದಲು ಏಳ್ಮಳಿ ಎತ್ತಯ್ಯ ನಮ್ಮಪ್ಪಾಜಿ ಮಾಯ್ಕಾರ ಮಾದೇವ ನಿನ್ನ ಪಾದವಿ ಗತಿ ಕಾಣಪ್ಪ ಶರಣು ಶರಣಾರ್ಥಿ ಎಂದು ನಮಸ್ಕರಿಸಿ ಕಣ್ಣಿಗೊತ್ತಿಕೊಂಡು ಅನಂತರ ಬಾರಿಸಲು ಪ್ರಾರಂಭಿಸುತ್ತಾರೆ ಪ್ರಶ್ನೆ ಮೂರು ಬಮರ ದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ ಉತ್ತರ ಬಮ್ಮನ ದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮದಲ್ಲಿ ಭಕ್ತರು ದೇವರ ಮುಮ್ಮೇಳದವರಾಗಿ ಒಬ್ಬರು ಡೊಳ್ಳು ಬಾರಿಸುತ್ತಾ ಹಾಡು ಹೇಳುತ್ತಾರೆ ಹಿಮ್ಮೇಳದಲ್ಲಿ ಹಲವರು ತಾಳ ಮತ್ತು ಕೊಳಲು ಬಾರಿಸುತ್ತ ಮುಮ್ಮೇಳದವರು ಹೇಳಿಕೊಟ್ಟ ಹಾಡಿನ ಭಾಗವನ್ನು ಹೇಳುತ್ತಾರೆ ಸ್ವಾಮಿ ನಮ್ಮಾಯ ದೇವಾರು ಬಂಧಾನ ಬನ್ನಿರೆ ಗುರುವೇ ನಮ್ಮಾಯ ದೇವಾರು ಬಂಧಾನ ಬನ್ನಿರೆ ಎಂದು ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ ಪ್ರಶ್ನೆ ನಾಲ್ಕು ಯಕ್ಷಗಾನದಲ್ಲಿ ತೆಂಗುತಿತ್ತು ಮತ್ತು ಬಡುಗುತಿತ್ತುಗಳ ವೈಶಿಷ್ಟ್ಯವೇನು ವಿವರಿಸಿ ಉತ್ತರ ಯಕ್ಷಗಾನದಲ್ಲಿ ತೆಂಗುತಿತ್ತಿನ ಚಂಡೆ ವಾದಕನಿಗೆ ಆಸನ ವ್ಯವಸ್ಥೆ ಇರುವುದಿಲ್ಲ ಪಾತ್ರಧಾರೆಗಳಿಗೆ ಒಂದು ಆಸನವಿರುತ್ತದೆ ಬಡಗುತಿಟ್ಟಿನಲ್ಲಿ ಇದರ ಬದಲಿಗೆ ರಥದ ಆಕೃತಿಯ ಆಸನವನ್ನು ಸಾಂಪ್ರದಾಯಿಕವಾಗಿ ಬಳಸುತ್ತಾರೆ ಪ್ರಶ್ನೆ ಐದು ಚೌಕಿಯಲ್ಲಿ ನಡೆಯುವ ವಿಶೇಷಗಳೇನು ವಿವರಿಸಿ ಉತ್ತರ ರಂಗಸ್ಥ ಸಮೀಪವಿರುವ ನೈಪಥ್ಯವೇ ಅಂದರೆ ತೆರೆಯ ಹಿಂಭಾಗವೇ ಚೌಕಿ ಅಥವಾ ಬಣ್ಣದ ಮನೆ ಭಾಗವತರು ಹಿಮ್ಮೇಳ ಮತ್ತು ಪಾಠಧಾರಿಗಳೊಂದಿಗೆ ಇಲ್ಲಿಗೆ ಆಗಮಿಸುತ್ತಾರೆ ಪಾಠಧಾರಿಗಳು ತಮ್ಮ ಬಣ್ಣಗಳನ್ನು ಇಲ್ಲಿ ತಾವೇ ಹಚ್ಚಿಕೊಳ್ಳುತ್ತಾರೆ ಮೊದಲು ಚೌಕಿಯಲ್ಲಿ ಗಣಪತಿ ಪೂಜೆ ನಡೆಯುತ್ತದೆ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ವೀರಕಾಸಿ ನರ್ತಕನ ಒಡಪಿನೊಂದಿಗಿನ ಕುಣಿತ ಹೇಗಿರುತ್ತದೆ ಉತ್ತರ ಆಹ ರುದ್ರ ಆಹ ದೇವ ಎಂದು ವೀರಗಾಸೆಯ ನರ್ತಕ ಹೇಳುವ ಒಡಪಿನೊಂದಿಗೆ ಕುಣಿತ ಪ್ರಾರಂಭವಾಗುತ್ತದೆ ಈ ಕುಣಿತದಲ್ಲಿ ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಮಾಡಲಾಗಿದೆ ಈ ರೀತಿಯಲ್ಲಿ ಒಡಪನ್ನು ಹೇಳಲಾಗುತ್ತದೆ ವೀರಭದ್ರ ದೇವರು ಹುಟ್ಟಿದ ರೂಪ ಎಂತು ಎಂದೊಡೆ ಹುಟ್ಟಿದಾಗಲೇ ಹೂವಿನ ಗಾಸೆ ಮಂಜುಳಗಾಸೆ ಬ್ರಹ್ಮಗಾಸೆ ವಿಷ್ಣುಗಾಸೆ ರುದ್ರಗಾಸೆ ಮೆಟ್ಟಿದ ಒನ್ನಂವಿಂಗೆ ಸಾವಿರ ಶಿರಾ ಮೂರು ಸಾವಿರ ನಯನ ಎರಡು ಸಾವಿರ ಭುಜ ಕೆಕ್ಕರಿಸಿದ ಕಣ್ಣು ಜಂಬು ಮಂಡೆ ಇಂಟಪ್ಪ ಶ್ರೀ ವೀರಭದ್ರ ದೇವರು ಓಮದ ಪುಂಡದ ಒಳಗೆ ಹೇಗೆ ಬರುತ್ತಾರೆಂದರೆ ವೀರಗಾಸೆಯ ನರ್ತಕನು ದಕ್ಷಯಾಗ ವೀರಭದ್ರನ ಜನನ ಮತ್ತು ವೀರಭದ್ರನ ವಿಜಯ ಮುಂತಾದ ಒಡಪುಗಳನ್ನು ಹೇಳುತ್ತಾನೆ ಇದಕ್ಕೆ ಖಡ್ಗ ಎಂದು ಕರೆಯುತ್ತಾರೆ ಉತ್ತರ ಕರ್ನಾಟಕದಲ್ಲಿ ಒಡಪು ಎನ್ನುವರು ಮತ್ತೊಬ್ಬ ವ್ಯಕ್ತಿ ಬಲರಿ ವೀರ ವೀರ ಎಂದು ಕಾಕು ಹೇಳುತ್ತಾ ಜಾಗದೆ ಪಡೆಯುತ್ತಾ ನಿಧಾನವಾಗಿ ವೀರಭದ್ರನ ಸುತ್ತ ತಿರುಗುತ್ತಾನೆ ಪ್ರಶ್ನೆ ಎರಡು ಬೀಸು ಕಂಶಾಲೆಯ ವೈಶಿಷ್ಟ್ಯತೆಯನ್ನು ವಿವರಿಸಿ ಉತ್ತರ ಬೀಸು ಕಂಶಾಲೆ ದೇವರ ಗುಡ್ಡರ ವಿಶಿಷ್ಟ ನೃತ್ಯ ಕರ್ನಾಟಕದ ಜನಪದ ನೃತ್ಯದಲ್ಲಿ ಪೂರ್ವವಾದುದು ಇದರಲ್ಲಿ ತಟ್ ತಟ್ಪಟ್ಲು ಮುಂತಾದ ಬಗೆಗಳಿವೆ ನಾಲ್ಕು ಮಂದಿ ಗುಡ್ಡರು ಒಂದು ಕಡೆ ನಿಂತು ಲಿಂಗಬಾ ಮುದ್ದು ಬಾ ನಮ್ಮ ಮುದ್ದು ಮಾದಯ್ಯನ ಬಾ ಎಂದು ಆಡುತ್ತಾರೆ ಕಂಸಾಳೆ ಇಡಿದ ಗುಡ್ಡ ತಾಳಕ್ಕೆ ತಕ್ಕಂತೆ ವಿವಿಧ ವಿನ್ಯಾಸದಲ್ಲಿ ಬಾರಿಸುತ್ತ ಕುಣಿಯುತ್ತಾನೆ ತಲೆಯ ಮೇಲೆ ಬೆನ್ನ ಹಿಂದೆ ಕಾಲ ಕೆಳಗೆ ಕುಳಿತು ನಿಂತು ಬಾಗಿ ಬಳುಕಿ ತೀವ್ರಗತಿಯಲ್ಲಿ ನರ್ತಿಸುವ ಭಂಗಿ ಆಶ್ಚರ್ಯಕರ ಹಾಗೂ ಅದ್ಭುತ ಒಮ್ಮೊಮ್ಮೆ ಇಬ್ಬರು ಗುಡ್ಡರು ಕಲಿತು ನರ್ತಿಸುವುದುಂಟು ಒಬ್ಬರ ಕಂಸಾಳಿಗೆ ಮತ್ತೊಬ್ಬರು ಕುಂಟುತ್ತ ಕುಣಿಯುವ ವೈಖರಿ ಆಕರ್ಷಕವಾಗಿರುತ್ತದೆ ಪ್ರಶ್ನೆ ಮೂರು ಡೊಳ್ಳು ಪಾರಿಸುವ ಕಲಾವಿದರ ವೇಷಭೂಷಣಗಳು ಹೇಗಿರುತ್ತವೆ ಉತ್ತರ ಡೊಳ್ಳು ಚರ್ಮವಾದ್ಯ ಕೊಳ್ಳು ಪಗರದ ಎರಡು ಬಾಯಿಗಳಿಗೆ ತೊಗಲು ಒದಿಸಿದ ಎರಡು ಪಗಡಿಗಳನ್ನಿಟ್ಟು ಹಗ್ಗದಿಂದ ಬಿಗಿದಿರುತ್ತಾರೆ ಸಾಮಾನ್ಯವಾಗಿ ಡೊಳ್ಳು ಬಾರಿಸುವವರು ದೇಹದ ಮೇಲುಭಾಗಕ್ಕೆ ಕರಿಯ ಕಂಬಳಿಯನ್ನು ಸೊಂಟ ಭಾಗಕ್ಕೆ ಮೊಣಕಾಲು ಮೇಲೆ ಬರುವಂತೆ ಕಚ್ಚೆ ಪಂಚೆಯನ್ನು ಉಡುತ್ತಾರೆ ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿಯ ಉಡುಪನ್ನು ಧರಿಸುತ್ತಾರೆ ಕುಣಿತಾದ ಕಾಲಕ್ಕೆ ವಾದ್ಯಗಾರರು ಹಸಿರು ಇಲ್ಲವೇ ಕೆಂಪು ಬಣ್ಣದ ಗರ್ಗರಿ ಅಂಗಿ ತೊಪ್ಪಿಗೆ ತೊಡುವರು ಎರಡು ಕೈಗಳಲ್ಲೂ ಅದೇ ಬಣ್ಣದ ಕರವಷ್ಟ್ರ ಹಿಡಿದಿರುತ್ತಾರೆ ಕುಣಿತಕ್ಕೆ ಹಿನ್ನೆಲೆಯಾಗಿ ಡೊಳ್ಳು ತಾಳ ಮತ್ತು ಕೊಳಲು ಇರುತ್ತವೆ ಪ್ರಶ್ನೆ ನಾಲ್ಕು ಯಕ್ಷಗಾನದ ವೈಶಿಷ್ಟ್ಯ ಹಾಗೂ ಪೂರ್ವರಂಗದ ಉದ್ದೇಶವೇನು ಉತ್ತರ ಯಕ್ಷಗಾನದ ಪೂರ್ವರಂಗ ವಿಶಿಷ್ಟವಾದುದು ಮೊದಲು ಚೌಕಿಯಲ್ಲಿ ಗಣಪತಿ ಪೂಜೆ ನಡೆಯುತ್ತದೆ ತದನಂತರ ಕೋಡಂಗಿಗಳು ರಂಗ ಪ್ರವೇಶಿಸುವರು ಗಣಪತಿ ಸ್ತುತಿಯ ಬಳಿಕ ವಿಷ್ಣು ಪರಮೇಶ್ವರ ದುರ್ಗೆ ಮೊದಲಾದ ದೇವತೆಗಳ ಸ್ತುತಿಯನ್ನು ಭಾಗವತರು ಮಾಡುತ್ತಾರೆ ಆಡಿನ ನಂತರ ಭಾಗವತರಿಂದ ಸಭಾ ವಂದನೆ ಅನಂತರ ಕೋಡಂಗಿಗಳು ಕುಣಿದು ಕುಪ್ಪಳಿಸಿ ಪ್ರೇಕ್ಷಕರನ್ನು ರಂಜಿಸುತ್ತಾರೆ ನಂತರ ಬಾಲಗೋಪಾಲರ ಆಗಮನ ಹಾಗೂ ಸ್ತ್ರೀ ವೇಷದ ಕುಣಿತ ಪುರುಷರೇ ಸ್ತ್ರೀ ವೇಷ ಹಾಕುವುದು ಯಕ್ಷಗಾನದ ವೈಶಿಷ್ಟ್ಯ ಯಕ್ಷಗಾನದ ಪೂರ್ವರಂಗ ಎಂದು ಕರೆಯಲಾಗುವ ಬಾಲಗೋಪಾಲ ವೇಷಗಳ ಉದ್ದೇಶ ಮುಂದಿನ ಕಥಾ ಪ್ರಸಂಗಕ್ಕೆ ಪ್ರೇಕ್ಷಕರನ್ನು ಮಾನಸಿಕವಾಗಿ ಅಣಿಗೊಳಿಸುವುದೇ ಆಗಿದೆ ಪುನಃ ದೇವತಾ ಸ್ತುತಿ ಅದಾದ ನಂತರ ಅಂದಿನ ಪ್ರಸಂಗಕ್ಕೆ ಸಂಬಂಧಿಸಿದಂತೆ ಒಡ್ಡಳಕ ಪ್ರಾರಂಭವಾಗುತ್ತದೆ ಪಾತ್ರಧಾರಿಗಳು ಭಾಗವತರಿಗೆ ಅನಂತರ ರಂಗಸ್ಥಳಕ್ಕೆ ವಂದಿಸಿ ಕುಣಿದು ತಮ್ಮ ಸಾಮರ್ಥ್ಯ ಪ್ರದರ್ಶಿಸುತ್ತಾರೆ ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ಆಹಾ ರುದ್ರ ದೇವ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ಆಯ್ದುಕೊಂಡಿದೆ ಸಂದರ್ಭ ವೀರಗಾಸಿ ಕುಣಿತ ಒಡಪಿನೊಂದಿಗೆ ಹೇಗೆ ಪ್ರಾರಂಭವಾಗುತ್ತದೆ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಾಗಿದೆ ಆಹಾ ರುದ್ರ ಆಹಾಹಾಹ ದೇವ ಎಂದು ವೀರಗಾಸಿಯ ನರ್ತಕ ಹೇಳುವ ಕೊಡಪಿನೊಂದಿಗೆ ಕುಣಿತ ಪ್ರಾರಂಭವಾಗುತ್ತದೆ ಈ ಕುಣಿತದಲ್ಲಿ ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಮಾಡಲಾಗುತ್ತದೆ ಸ್ವಾರಸ್ಯ ವೀರಗಾಸಿ ಹೆಸರಿಗೆ ತಕ್ಕಂತೆ ಉತ್ಸಾಹ ತುಂಬಿದ ವೀರತನದ ಮಾತುಗಳಿಂದ ಕುಣಿತ ಪ್ರಾರಂಭವಾಗುವುದು ಸ್ವಾರಸ್ಯವಾಗಿದೆ ವಾಕ್ಯ ಎರಡು ಬಲರಿ ವೀರ ವೀರ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯಭಾಗದಿಂದ ಆಯ್ದುಕೊಂಡಿದೆ ಸಂದರ್ಭ ವೀರಗಾಸಿ ಕುಣಿತದ ಸಂದರ್ಭದಲ್ಲಿ ನೃತ್ಯಗಾರ ಖಡ್ಗ ಅಥವಾ ಒಡಪಿನೊಂದಿಗೆ ಕುಣಿತ ಪ್ರಾರಂಭಿಸುತ್ತಾನೆ ಅದಕ್ಕೆ ಉತ್ತೇಜನ ನೀಡುವಂತೆ ಮತ್ತೊಬ್ಬ ಬಲರಿ ವೀರ ಆಹ ವೀರ ಎಂದು ಕಾಕು ಹೇಳುತ್ತಾ ಜಾಗತೆ ಪಡೆಯುತ್ತಾ ನಿಧಾನವಾಗಿ ವೀರಭಟನ ಸುತ್ತ ತಿರುಗುತ್ತಾನೆ ಎಂದು ಈ ಸಂದರ್ಭದಲ್ಲಿ ಹೇಳಲಾಗಿದೆ ಸ್ವಾರಸ್ಯ ವೀರಕಾಸಿ ಸಂಪ್ರದಾಯದಲ್ಲಿ ಒಡಪಿಗೆ ತಕ್ಕಂತೆ ಸಾಕು ಹಾಕುತ್ತ ಕುಣಿಯುವವನಿಗೆ ಪ್ರೇರಣೆ ನೀಡುವುದು ಸ್ವಾರಸ್ಯಕರವಾಗಿದೆ ವಾಕ್ಯ ಮೂರು ಏಳ್ಮಲೆ ಎತ್ತಯ್ಯ ನಮ್ಮ ಪಾಜಿ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯದಿಂದ ಆಯ್ದುಕೊಂಡಿದೆ ಸಂದರ್ಭ ಕಂಸಾಳಿಯ ಗುಡ್ಡರು ತಮ್ಮ ಪವಿತ್ರ ಸಾಧನವಾದ ಕಂಸಾಳೆಯನ್ನು ಭಕ್ತಿ ಮತ್ತು ಗೌರವ ಭಾವನೆಯಿಂದ ಕಾಣುವ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಈ ಮಾತನ್ನು ಉದಾರಿಸಲಾಗಿದೆ ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಅದನ್ನು ಕೈಗೆತ್ತಿಕೊಳ್ಳುವ ಮೊದಲು ಮೇಲಿನ ಮಾತಿನಂತೆ ಹೇಳಿ ನಮಸ್ಕರಿಸಿ ಕಣ್ಣಿ ಕೊತ್ತಿಕೊಂಡು ಅನಂತರ ಬಾರಿಸಲು ಪ್ರಾರಂಭಿಸುವರು ಸ್ವಾರಸ್ಯ ಕಂಸಾಳೆ ಗುಡ್ಡರಿಗೆ ಕಂಸಾಳೆ ಹಾಗೂ ಮಹದೇಶ್ವರನ ಬಗ್ಗೆ ಹೊಂದಿರುವ ಭಕ್ತಿ ಗೌರವಗಳು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ ವಾಕ್ಯ ನಾಲ್ಕು ಸ್ವಾಮಿ ನಮ್ಮಯ್ಯ ದೇವರು ಬಂಧಾನ ಬನ್ನಿರೆ ಆಯ್ಕೆ ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ದೆಯಿಂದ ಆಯ್ದುಕೊಂಡಿದೆ ಸಂದರ್ಭ ಡೊಳ್ಳು ಕುಣಿತದ ಸಂದರ್ಭದಲ್ಲಿ ಹಾಡಲಾಗುವ ಹಾಡಿನ ವೈಶಿಷ್ಟ್ಯದ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಅವರು ಹಾಡುವ ಹಾಡನ್ನು ಉದಾರಿಸಲಾಗಿದೆ ಯುಗಾದಿಯಂದು ಪಲ್ಲಕ್ಕಿ ಉತ್ಸವದ ತರುವಾಯ ಬಮರದೇವರ ಕುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ ಆ ಸಂದರ್ಭದಲ್ಲಿ ಈ ಮೇಲಿನ ಡೊಳ್ಳಿನ ಹಾಡು ಪ್ರಾರಂಭವಾಗುತ್ತದೆ ಸ್ಪಾರ್ಶ್ಯ ಡೊಳ್ಳು ಕುಣಿತದಲ್ಲಿ ಏಳುವ ಕಥನ ಕವನಗಳಿಗೆ ರಗಳೆ ಬಳಸಿರುವುದು ಹಾಗೂ ತಾಳ ಮೇಳದಿಂದ ಕೂಡಿದ ಹಾಡನ್ನು ಜತನವಾಗಿ ಕಾಯ್ದುಕೊಂಡು ಬಂದಿರುವುದು ಸ್ಪಾರಸ್ಯವಾಗಿದೆ ವಾಕ್ಯ ಐದು ದುಷ್ಟನಿಗ್ರಹ ಶಿಷ್ಟ ಪರಿಪಾಲನೆ ಆಯ್ಕೆ ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯದಿಂದ ಆಯ್ದುಕೊಂಡಿದೆ ಸಂದರ್ಭ ಯಕ್ಷಗಾನದ ಪ್ರಸಂಗಗಳನ್ನು ರಚಿಸುವಾಗ ಪ್ರಮುಖವಾಗಿ ಪಾಲಿಸಲಾಗುವ ತತ್ವವನ್ನು ಕುರಿತು ಈ ಸಂದರ್ಭದಲ್ಲಿ ಹೇಳಲಾಗಿದೆ ಯಕ್ಷಗಾನ ಜನರಲ್ಲಿ ಧಾರ್ಮಿಕ ಮತ್ತು ನೀತಿ ಪ್ರಜ್ಞೆಗಳನ್ನು ಬೆಳೆಸಲು ಸಹಕಾರಿಯಾಗಿದ್ದು ಯಕ್ಷಗಾನ ಪ್ರಸಂಗ ರಚಿಸಿದವರು ಈ ಮೇಲಿನಂತೆ ತತ್ವಗಳನ್ನು ಪ್ರಸಂಗಗಳಲ್ಲಿ ಅಳವಡಿಸಿರುತ್ತಾರೆ ಸ್ಪಾರಸ್ಯ ಯಕ್ಷಗಾನ ಕೇವಲ ಮನರಂಜನೆ ಮಾತ್ರವಾಗಿರದೆ ಜನರಲ್ಲಿ ಧಾರ್ಮಿಕ ಮತ್ತು ನೀತಿ ಪ್ರಜ್ಞೆಯ ಮೌಲ್ಯಗಳನ್ನು ಬೆಳೆಸುವ ಮಾಧ್ಯಮವಾಗಿರುವುದು ಸ್ವಾರಸ್ಯಕರವಾಗಿದೆ ಮುಖ್ಯ ಪ್ರಶ್ನೆ ಐದು ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಸಂಭವ್ಯ ಉತ್ತರಗಳನ್ನು ನೀಡಿದೆ ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಪಡೆಯಿರಿ ಒಂದು ವೀರಗಸೆ ಡ್ಯಾಸ್ ಸಂಪ್ರದಾಯಕ್ಕೆ ಸೇರಿದ ನೃತ್ಯ ಆಯ್ಕೆಗಳು ಶೈವ ವೈಷ್ಣವ ವೀರೇಶ್ವರ ಶ್ರೀ ವೈಷ್ಣವ ಸರಿಯಾದ ಆಯ್ಕೆ ಶೈವ ಎರಡು ಕಂಶಾಳೆ ಗುಡ್ಡರು ಕಂಶಾಳೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಡ್ಯಾಸ್ ದೇವರನ್ನು ಸ್ಮರಿಸುತ್ತಾರೆ ಆಯ್ಕೆಗಳು ವೈರೇಶ್ವರ ಮಹದೇಶ್ವರ ನಂಜುಂಡೇಶ್ವರ ವೈದ್ಯೇಶ್ವರ ಸರಿಯಾದ ಆಯ್ಕೆ ಮಹದೇಶ್ವರ ಮೂರು ಡೊಳ್ಳು ಕುಣಿತದ ಕಲಾವಿದರು ಹಾಡುವ ವೀರೇಶ್ವರ ದೇವರ ಹಾಡು ಡ್ಯಾಸ್ಗೆ ಉದಾಹರಣೆ ಆಯ್ಕೆಗಳು ಭಕ್ತಿ ಗೀತೆ ಭಾವಗೀತೆ ಕಾವ್ಯಗೀತೆ ಜನಪದ ಗೀತೆ ಸರಿಯಾದ ಆಯ್ಕೆ ಕಾವ್ಯಗೀತೆ ನಾಲ್ಕು ಯಕ್ಷಗಾನದಲ್ಲಿ ರಂಗಸ್ಥಳದ ಸಮೀಪವಿರುವ ನೈಪಥ್ಯವನ್ನು ಡ್ಯಾಸ್ ಎಂದು ಕರೆಯುತ್ತಾರೆ ಆಯ್ಕೆಗಳು ವೇದಿಕೆ ತೆರೆ ಸಭಾ ಮಂಟಪ ಚೌಕಿ ಸರಿಯಾದ ಆಯ್ಕೆ ಚೌಕಿ ವಂದಿಸಿ ಪಡೆಯಿರಿ ವಂದಿಸಿ ಪಡೆಯಲಾಗಿದೆ ವೀರಭದ್ರ ಒಡಪು ಕಂಸಾಳೆ ಕಂಸತಾಳೆಯ ಡೊಳ್ಳು ಚರ್ಮವಾದ್ಯ ಯಕ್ಷಗಾನ ಭಾಗವತ ಮಹದೇಶ್ವರ ಏಳ್ಮಲೆ ಎತ್ತಯ್ಯ ವಾಸ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಜಸ್ಪತ್ ಸಂಧಿಯ ಸೂತ್ರವೇನು ಉತ್ತರ ಪೂರ್ವ ಪದದ ಕೊನೆಯಲ್ಲಿರುವ ವರ್ಗ ಪ್ರಥಮ ಅಕ್ಷರಕ್ಕೆ ಅಂದರೆ ಕ ಚ ಅದೇ ವರ್ಗದ ತೃತೀಯ ವರ್ಗದ ಅಂದರೆ ಘ ಗಳು ಅಂದರೆ ಜಸ್ ಅಕ್ಷರಗಳು ಆದೇಶವಾಗಿ ಬಂದರೆ ಅದೇ ಸಂಧಿ ಪ್ರಶ್ನೆ ಎರಡು ಚುಸ್ವ ಸಂಧಿಯನ್ನು ನಿದರ್ಶನದೊಂದಿಗೆ ವಿವರಿಸಿ ಉತ್ತರ ಸ ಕಾರ ತ ವರ್ಗಗಳು ಶ ಕಾರ ಚ ವರ್ಗಗಳು ಅಂದರೆ ಛುಚ್ ಅಕ್ಷರಗಳು ಆದೇಶವಾಗಿ ಬಂದರೆ ಅಂತ ಸಂಧಿಗಳು ಚುಸ್ತ್ವ ಸಂಧಿ ಎಂದು ಕರೆಯುವರು ನಿದರ್ಶನ ಮನಸ್ ಪ್ಲಸ್ ಶುದ್ಧಿ ಇಲ್ಲಿ ಪೂರ್ವ ಪದದ ಆದಿಯಲ್ಲಿರುವ ಸಾಕಾರಕ್ಕೆ ಪರ ಪದದ ಆದಿಯಲ್ಲಿರುವ ಪರವಾಗಿ ಸಂಧಿ ಆದಾಗ ಪೂರ್ವ ಪದದ ಅಂತ್ಯದ ಸ ಕಾರಕ್ಕೆ ಷ ಕಾರ ಆದೇಶವಾಗಿ ಬರುವುದು ಪ್ರಶ್ನೆ ಮೂರು ಕೊಟ್ಟಿರುವ ಪದಗಳ ಸಂಧಿ ಹೆಸರಿಸಿ ವಾಗ್ದೇವಿ ಸಂಧಿ ಚಿದಾನಂದ ಸಂಧಿ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ವಿಷಯಗಳನ್ನು ಕುರಿತು ಪ್ರಬಂಧ ಪಡೆಯಿರಿ ಪ್ರಬಂಧ ಸಾವಯವ ಕೃಷಿ ಪೀಠಿಕೆ ಹಿಂದೆ ನಮ್ಮ ಹಿರಿಯರು ಯಾವುದೇ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಬಳಸದೆ ಪ್ರಕೃತಿಯ ನಿಯಮಗಳಿಗನುಗುಣವಾಗಿ ಕೃಷಿ ಮಾಡುತ್ತಿದ್ದರು ಅದನ್ನು ನಾವು ಸಾವಯವ ಕೃಷಿ ಎಂದು ಕರೆಯುತ್ತೇವೆ ಆದರೆ ಹೆಚ್ಚು ಆಹಾರ ಉತ್ಪಾದಿಸುವ ಸಲುವಾಗಿ ಇತ್ತೀಚೆಗೆ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಕೀಟನಾಶಕಗಳನ್ನು ಹೆಚ್ಚಾಗಿ ಬಳಸಲು ಪ್ರಾರಂಭಿಸಿದೆವು ಇದರಿಂದ ಆಹಾರದ ಗುಣಮಟ್ಟ ಮಣ್ಣಿನ ಆರೋಗ್ಯ ಮತ್ತು ನಮ್ಮ ಪರಿಸರದ ಮೇಲೆ ಕೆಟ್ಟ ಪರಿಣಾಮಗಳು ಉಂಟಾಗುತ್ತಿವೆ ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ಇಂದು ಸಾವಯವ ಕೃಷಿಯು ಮತ್ತೆ ಪ್ರಾಮುಖ್ಯತೆ ಪಡೆಯುತ್ತಿದೆ ವಿಷಯ ವಿವರಣೆ ಸಾವಯವ ಕೃಷಿಯಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳು ಕೀಟನಾಶಕಗಳು ಕಳೆನಾಶಕಗಳನ್ನು ಬಳಸದೆ ಸಂಪೂರ್ಣವಾಗಿ ನೈಸರ್ಗಿಕ ವಿಧಾನಗಳ ಮೂಲಕ ಬೆಳೆ ಬೆಳೆಯುವುದು ಇದರಲ್ಲಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಲು ಮತ್ತು ಕೀಟಗಳನ್ನು ನಿಯಂತ್ರಿಸಲು ಪ್ರಕೃತಿ ದತ್ತವಾದ ವಸ್ತುಗಳನ್ನೇ ಬಳಸಲಾಗುತ್ತದೆ ಸಾವಯವ ಕೃಷಿಯು ಮಣ್ಣಿನ ಆರೋಗ್ಯಕ್ಕೆ ಆದ್ಯತೆ ನೀಡುತ್ತದೆ ರಾಸಾಯನಿಕ ಗೊಬ್ಬರಗಳ ಬದಲು ಸಾವಯವ ಗೊಬ್ಬರಗಳಾದ ಕೊಟ್ಟಿಗೆ ಗೊಬ್ಬರ ಕಾಂಪೋಸ್ಟ್ ಎರೆಹುಳು ಗೊಬ್ಬರ ಮತ್ತು ಹಸಿರು ಗೊಬ್ಬರಗಳನ್ನು ಬಳಸಲಾಗುತ್ತದೆ ರಾಸಾಯನಿಕ ಕೀಟನಾಶಕಗಳಿಗೆ ಬದಲು ಬೇವಿನ ಎಣ್ಣೆ ಕೆಲವು ಸಸ್ಯಗಳ ರಸಗಳು ಅಥವಾ ಕೀಟಗಳನ್ನು ತಿನ್ನುವ ಸ್ನೇಹಿ ಕೀಟಗಳನ್ನು ಬಳಸಲಾಗುತ್ತದೆ ಇದು ಪರಿಸರಕ್ಕೆ ಯಾವುದೇ ಹಾನಿ ಮಾಡುವುದಿಲ್ಲ ಸಾವಯವ ಕೃಷಿ ವಿಧಾನದಲ್ಲಿ ಬೆಳೆದ ಆಹಾರ ಪದಾರ್ಥಗಳು ರಾಸಾಯನಿಕ ಮುಕ್ತವಾಗಿರುವುದರಿಂದ ಹೆಚ್ಚು ಸುರಕ್ಷಿತ ಮತ್ತು ಪೌಷ್ಟಿಕಾಂಶ ಭರಿತವಾಗಿರುತ್ತದೆ ಇಂತಹ ಆಹಾರ ಸೇವನೆಯಿಂದ ನಮ್ಮ ದೇಹ ಆರೋಗ್ಯವಾಗಿರುತ್ತದೆ ನಮ್ಮ ಮಣ್ಣು ನೀರು ಮತ್ತು ಗಾಳಿ ಕಲಿಸಿಕೊಳ್ಳುವುದಿಲ್ಲ ಇದು ಪಕ್ಷಿಗಳು ಕೀಟಗಳು ಮತ್ತು ಸೂಕ್ಷ್ಮ ಜೀವಿಗಳು ಸೇರಿದಂತೆ ಪ್ರಕೃತಿಯ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತದೆ ರೈತರಿಗೆ ಆರ್ಥಿಕ ಲಾಭ ಸಹ ಇದೆ ಉಪಸಂಹಾರ ಸಾವಯವ ಕೃಷಿಯು ಕೇವಲ ಒಂದು ಕೃಷಿ ಪದ್ಧತಿಯಾಗಿರದೆ ಇದು ಒಂದು ಜೀವನ ಶೈಲಿಯಾಗಿದೆ ಇದು ಭೂಮಿ ನೀರು ಗಾಳಿ ಮತ್ತು ಮನುಷ್ಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಸಮಗ್ರ ವಿಧಾನವಾಗಿದೆ ಸರ್ಕಾರಗಳು ರೈತರು ಮತ್ತು ಗ್ರಾಹಕರು ಒಟ್ಟಾಗಿ ಕೆಲಸ ಮಾಡಿದರೆ ಸಾವಯವ ಕೃಷಿಯನ್ನು ಇನ್ನಷ್ಟು ಉತ್ತೇಜಿಸಬಹುದು ಮತ್ತು ಸಮೃದ್ಧ ಭೂಮಿ ಹಾಗೂ ಸದೃಢ ಭವಿಷ್ಯವನ್ನು ನಿರ್ಮಿಸಬಹುದು ಪ್ರತಿಯೊಬ್ಬರು ಸಾವಯವ ಉತ್ಪನ್ನಗಳನ್ನು ಬೆಂಬಲಿಸುವ ಮೂಲಕ ಈ ಬದಲಾವಣೆಗೆ ಕೊಡುಗೆ ನೀಡಬಹುದು ಪ್ರಬಂಧ ಮಳೆ ನೀರು ಕುಯ್ಲು ಪ್ರಬಂಧ ಮಳೆ ನೀರು ಕುಯ್ಲು ಪೀಠಿಕೆ ನಮ್ಮ ಗ್ರಹದಲ್ಲಿ ನೀರು ಒಂದು ಅಮೂಲ್ಯ ಸಂಪನ್ಮೂಲ ಹೆಚ್ಚುತ್ತಿರುವ ಜನಸಂಖ್ಯೆ ಕೈಗಾರಿಕರಣ ಮತ್ತು ಜಾಗತಿಕ ತಾಪಮಾನ ಏರಿಕೆಗಳಿಂದಾಗಿ ನೀರಿನ ಕೊರತೆಯು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ ಕುಡಿಯುವ ನೀರು ಕೃಷಿ ಮತ್ತು ಕೈಗಾರಿಕೆ ಉದ್ದೇಶಗಳಿಗೆ ನೀರಿನ ಬೇಡಿಕೆ ಹೆಚ್ಚುತ್ತಿದ್ದು ಅಂತರ್ಜಲ ಮಟ್ಟ ಕುಸಿಯುತ್ತಿದೆ ಈ ಸವಾಲನ್ನು ಎದುರಿಸಲು ಮಳೆ ನೀರು ಕುಯ್ಲು ಒಂದು ಪರಿಣಾಮಕಾರಿ ಮತ್ತು ಸುಸ್ಥಿರ ಪರಿಹಾರವಾಗಿ ಹೊರಹೊಮ್ಮಿದೆ ಇದು ಮಳೆ ನೀರನ್ನು ಸಂಗ್ರಹಿಸಿ ಸಂಸ್ಕರಿಸಿ ಮತ್ತು ಮರುಬಳಕೆ ಮಾಡುವ ಒಂದು ತಂತ್ರಜ್ಞಾನವಾಗಿದೆ ವಿಷಯ ವಿವರಣೆ ಮಳೆ ನೀರು ಕುಯ್ಲು ಎಂದರೆ ಮನೆಗಳ ಚಾವಣಿಗಳು ತೆರೆದ ಪ್ರದೇಶಗಳು ರಸ್ತೆಗಳು ಅಥವಾ ಯಾವುದೇ ವಿಶಾಲವಾದ ಮೇಲ್ಮೈಯಲ್ಲಿ ಬೀಳುವ ಮಳೆ ನೀರನ್ನು ಸಂಗ್ರಹಿಸಿ ಅದನ್ನು ನೇರವಾಗಿ ಬಳಸಲು ಅಥವಾ ಅಂತರ್ಜಲವನ್ನು ಪುನರ್ವರ್ತಿ ಮಾಡಲು ಬಳಸುವ ಪ್ರಕ್ರಿಯೆ ಸಂಗ್ರಹಿಸಿದ ನೀರನ್ನು ಶುದ್ಧೀಕರಿಸಿ ಕುಡಿಯಲು ಮನೆ ಬಳಕೆ ತೋಟಗಾರಿಕೆ ಕೃಷಿ ಅಥವಾ ಕೈಗಾರಿಕೆಯಂತ ವಿವಿಧ ಉದ್ದೇಶಗಳಿಗೆ ಬಳಸಬಹುದು ಇದು ನೀರಿನ ಕೊರತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಅಂತರ್ಜಲ ಮಟ್ಟ ಹೆಚ್ಚುತ್ತದೆ ಇದರಿಂದ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆಯನ್ನು ಕಡಿಮೆ ಮಾಡಬಹುದು ನಾವು ಪುರಸಭೆಗಳಿಂದ ಖರೀದಿಸುವ ನೀರಿನ ಪ್ರಮಾಣ ಕಡಿಮೆಯಾಗುತ್ತದೆ ಮಳೆ ನೀರು ಸಾಮಾನ್ಯವಾಗಿ ರಾಸಾಯನಿಕಗಳಿಂದ ಮುಕ್ತವಾಗಿದ್ದು ಶುದ್ಧೀಕರಿಸಿದ ನಂತರ ಬಳಸಲು ಉತ್ತಮ ಗುಣಮಟ್ಟದ್ದಾಗಿರುತ್ತದೆ ಉಪಸಂಹಾರ ಮಳೆ ನೀರು ಕುಯ್ಲು ಕೇವಲ ಒಂದು ಯೋಜನೆ ಮಾತ್ರವಲ್ಲ ಇದು ನೀರಿನ ಸಂರಕ್ಷಣೆಯ ನಮ್ಮ ಸಂಕಲ್ಪವನ್ನು ತೋರಿಸುವ ಒಂದು ಉತ್ತಮ ಮಾರ್ಗ ನೀರಿನ ಪ್ರತಿ ಅನಿಯು ಅಮೂಲ್ಯ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ಅದನ್ನು ವ್ಯರ್ಥವಾಗಲು ಬಿಡದೆ ಸಂರಕ್ಷಿಸಬೇಕು ಭವಿಷ್ಯದ ಪೀಳಿಗೆಯ ನೀರಿನ ಅಗತ್ಯಗಳನ್ನು ಪೂರೈಸಲು ಮಳೆ ನೀರು ಕುಯ್ಲು ಅತ್ಯಗತ್ಯ ನಾವೆಲ್ಲರೂ ಕೈ ನೀರಿನ ಕೊರತೆ ಇಲ್ಲದೆ ಸಮೃದ್ಧ ಭವಿಷ್ಯವನ್ನು ನಿರ್ಮಿಸಬಹುದು ಆಕಾರ ಪ್ರಕೃತ ಜನಪದ ಕಲೆಗಳ ವೈಭವ ಜಾನಪದ ಗದ್ಯ ಭಾಗವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಪ್ರಕಟಿಸಿರುವ ಜಾನಪದ ವಿಷಯ ವಿಶ್ವಕೋಶ ಮತ್ತು ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಕರ್ನಾಟಕ ಹೊರತಂದಿರುವ ವಿಶ್ವ ಸಂಪಾದೀಕರಣ ಸಂಪನ್ಮೂಲ ಸಾಹಿತ್ಯ ಕನ್ನಡ ಭಾಷೆ ಕೃತಿಯಲ್ಲಿರುವ ಸಂಪನ್ಮೂಲದ ಆಧಾರದಿಂದ ಈ ಗದ್ಯ ಭಾಗವನ್ನು ನಿಗದಿಪಡಿಸಿದೆ